ಇವತ್ತು ಕಾವಡಿ ಹಬ್ಬ ನಮ್ಮ ಶಂಕರಮಠ ವಾರ್ಡ್ನಲ್ಲಿ ಭಾಳ ಅದ್ದೂರಿ ನಡೀತಾ ಇದೆ. ಬಾಲಸುಬ್ರಹ್ಮಣ್ಯ ದೇವಸ್ಥಾನ 38 ವರ್ಷದ ಹಿಂದೆಯೇ ದೇವಸ್ಥಾನ ಸ್ಥಾಪನೆ ಮಾಡಿ ಭಾಳ ಅದ್ದೂರಿಯಾಗಿ ಇವತ್ತು
ಭಕ್ತಾದಿಗಳಲ್ಲಿ ಮನವಿ,
ಹೆಚ್ಚು 30,000 ಜನ
ತಾವು ದೇವಸ್ಥಾನದ ಒಳಗೆ ಎಂಟ್ರಿ ಆಗ್ತಾನೆ ವಿನಾಯಕನ ದೇವರ ದರ್ಶನವನ್ನು ಪಡೆದು, ತಾಯಿ ದುರ್ಗಾ ಪರಮೇಶ್ವರಿ ದೇವಿಯ ದರ್ಶನವನ್ನು ಪಡೆದು, ರಾಮಾಂಜನೇಯ ದೇವರ ದರ್ಶನವನ್ನು ಪಡೆದು.
ಇನ್ನು ಇಲ್ಲಿ ವಿಶೇಷವಾಗಿ ಅನ್ನಪೂರ್ಣೇಶ್ವರಿ, ಸುಬ್ರಹ್ಮಣ್ಯ ಸ್ವಾಮಿ, ವಿಘ್ನೇಶ್ವರ, ಆಂಜನೇಯ, ಶ್ರೀರಾಮಚಂದ್ರ ಎಲ್ಲವನ್ನೂ ದೇವಸ್ಥಾನ ಇದೆ. ಎಲ್ಲ ಇರೋದ್ರಿಂದ ಬಹಳ ಜನ ಅನುಕೂಲ ಆಗುವಂಥದ್ದು. ಎಲ್ಲ ಬಂದು ಆಶೀರ್ವಾದ ಪಡೆದು ಹೋಗ್ತಾ ಇದ್ದಾರೆ. ವಿಶೇಷ ವಿಶೇಷ ಅಂದರೆ ಶಾಸಕರು ಬಂದಿದ್ದರು, ನಮ್ಮ ನಾಯಕರು ಶಿವರಾಜ್ ಅವರಿದ್ದಾರೆ. ಎಲ್ಲ ಇಲ್ಲೇನು ಕಾಂಗ್ರೆಸ್, BJP, JDS ಪ್ರಶ್ನೆ ಇಲ್ಲ. ಎಲ್ಲ ಸಮವಾಗಿ ಎಲ್ಲರೂ ಕೂಡ ಬಂದು ಇಲ್ಲಿ ದೇವ್ರಿಗೆ ನಮಸ್ಕಾರ ಹಾಕಿ ನಮಸ್ಕಾರ ಸೇವೆಯನ್ನು ಮಾಡಬಹುದು.
ಸರ್, ಹೊರಗಡೆ ಬಿಜೆಪಿ ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡ್ತಾರೆ, ಆದ್ರೆ ಇಲ್ಲಿ ದೇವರ ಸನ್ನಿಧಿಯಲ್ಲಿ ನೀವು ಎರಡೂ ಪಕ್ಷದ ನಾಯಕರು
ನೋಡಿ, ನನ್ನ ಭಾವನೆ ರಾಜಕಾರಣ ಬರೋದು ಬಂದು ಚುನಾವಣೆ ಬಂದಾಗ ಎಲ್ಲೋ 8 ದಿನ, 15 ದಿನ, ಒಂದು ತಿಂಗಳು ನಮ್ಮ ಪಕ್ಷ ಗೆಲ್ಲಿಸಬೇಕು ಎಲ್ರಿಗೂ ಆಸೆ ಇರುತ್ತೆ. ಆವಾಗ ಹೋರಾಟ. ತದನಂತರ ನಾವೆಲ್ಲರೂ ಆತ್ಮೀಯವಾಗಿ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲ.
ಮೇಲೆ ಒಂದೇ ದೇವಾಲಯದಲ್ಲಿ ರಾಮ, ಆಂಜನೇಯ, ದುರ್ಗಾ ಪರಮೇಶ್ವರಿ, ವಿನಾಯಕ, ಸುಬ್ರಹ್ಮಣ್ಯ, ಶಿವ ಈ ಎಲ್ಲ ದೇವರುಗಳ ದರ್ಶನವನ್ನು ಮಾಡಿ ಅವರು ಭಕ್ತಾದಿಗಳ ಏನು ಒಂದು ಹರಕೆ ಇದೆ ಮತ್ತು ಜೊತೆಗೆ ಅವರ ಕೋರಿಕೆ ಇದೆ, ಆ ಭಗವಂತ ಈಡೇರಿಸ್ತಕ್ಕಂಥ ಎಲ್ಲ ಅವಕಾಶಗಳು ಮಾಡಿಕೊಡ್ಲಿ ಅಂತಕ್ಕಂಥದ್ದು ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಇವತ್ತು ಶ್ರೀ ಬಾಲಸುಬ್ರಹ್ಮಣ್ಯ ಸೇವಾ ಸಮಿತಿಯ ವತಿಯಿಂದ 46ನೇ ವರ್ಷದ ಅಡಿಕೃತಿಕ ಮಹೋತ್ಸವ ಒಂದು ಕಾರ್ಯಕ್ರಮವನ್ನು ನಡೀತಾ ಇದ್ದಾರೆ. ನಮ್ಮ ನೆಚ್ಚಿನ ಶಾಸಕರು, ಮಾಜಿ ಒಂದು ರಾಜ್ಯ ಸಚಿವರಾದ ಗೋಪಾಲಣ್ಣನವರ ನೇತೃತ್ವದ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲ ಒಂದು 80 ಜನ ಸದಸ್ಯರಿದ್ದೆ. ನಮ್ಮ ಶಿವರಾಜಣ್ಣವರು ಇರ್ಬೋದು, ನಮ್ಮ ಜಯರಾಮಣ್ಣವರು ಇರ್ಬೋದು, ಹರೀಶ್ ಅಣ್ಣವ್ರು ಇರ್ಬೋದು, ಯಮಪ್ಪ ಅವರು ಇರ್ಬೋದು, ಕೃಷ್ಣಮೂರ್ತಣ್ಣ ಇರ್ಬೋದು, ಹಲವಾರು ಎಲ್ಲ ಜಾತಿ ಹಾಗೂ ಪಕ್ಷಾತೀತವಾಗಿ ಸದಸ್ಯರಿದ್ದು ದೇವರ ಒಂದು ಪೂಜೆಗೆ ನಾವು ಮಾಡ್ತಾ ಇದ್ದೇವೆ. ಕಳೆದ 46 ವರ್ಷಗಳಿಂದ ಇದೊಂದು ಗುಡ್ಡೆ ಆಗಿತ್ತು, ಬೆಟ್ಟ ಆಗಿತ್ತು. ಬೆಟ್ಟ ಮೇಲೆ ನಾವೇನಾದ್ರು ನಿಂತ್ಕೊಂಡ್ರೆ ಇಡೀ ಲಗ್ಗೆರೆ ಕಾಣೋದು ಅಂತ ಮಾತಾಡ್ತಾರೆ. ಬಟ್ ಆ ಬೆಟ್ಟ ಮೇಲೆ ಇವತ್ತು ನಿಂತ್ಕೊಂಡ್ರೆ ದೇವರ ದರ್ಶನವನ್ನ ಮಾಡುವಂಥ ಸ್ಥಿತಿಗೆ ತಂದಂಥವ್ರು ನಾಗರಾಜಣ್ಣ ಹಾಗೂ ಗೋಪಾಲಣ್ಣವರು, ಎಲ್ಲ ಸಮಿತಿ ಸದಸ್ಯರು. ಮೊದಲು ಒಂದು 10ಕ್ಕೆ 10ರಲ್ಲಿ ನಮ್ಮ ಗುಣಶೇಖರ್ ಸರ್ ಅವರು, ನಮ್ಮ ಮನೋರಂಜಿತಮ್ಮವರು, ನಮ್ಮ ರಾಧಾಕೃಷ್ಣ ಸರ್ ಅವರು, ಅವರೆಲ್ಲ ಸೇರಿ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಪೂಜೆಯನ್ನು ಮಾಡ್ತಾ ಇದ್ರು. ತದನಂತರ ನಾಗರಾಜಣ್ಣನವರ ಅಧ್ಯಕ್ಷತೆ ಆದಮೇಲೆ ಎಲ್ಲರನ್ನ ಒಗ್ಗೂಡಿಸಿ, ಎಲ್ಲ ಪಕ್ಷದವರು, ಎಲ್ಲ ಜಾತಿಯವರನ್ನ ಒಗ್ಗೂಡಿಸಿ ಮೊದಲಿಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿ, ನಂತರ ವಿನಾಯಕನ ಸ್ವಾಮಿಯ ಒಂದು ಪ್ರತಿಷ್ಠಾಪನೆ ಮಾಡಿ, ಅದ್ಧೂರಿಯಾಗಿ ದುರ್ಗಾ ಪರಮೇಶ್ವರಿ ತಾಯಿಯ ಪ್ರತಿಷ್ಠಾಪನೆ ಮಾಡಿ, ಇವತ್ತು ಶಿವನ ಸ್ಟ್ಯಾಚು ಇರ್ಬೋದು, ನಮ್ಮ ಆಂಜನೇಯ ಸ್ಟ್ಯಾಚು ಇರ್ಬೋದು, ನಿರಂತರವಾಗಿ ಈ ಒಂದು ಬೆಂಗಳೂರಿನಲ್ಲಿ 3 ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅತಿ ಹೆಚ್ಚು ಜನ ಬರ್ತಾರೆ. ಅದರಲ್ಲಿ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಆಗ್ತಿರೋದು ನಮ್ಮ ಹೆಮ್ಮೆ. ಇದಕ್ಕೆ ಕಾರಣಕರ್ತರು ಬಹಳಷ್ಟು ಜನ ಇದ್ದಾರೆ. ಒಂದು ಇಟ್ಟಿಗೆ ಕೊಟ್ಟು, ಒಂದು ಲೋಡು ಜಲ್ಲಿ ಕೊಟ್ಟಿರ್ಬೋದು, ಒಂದು ಮೂಟೆ ಸಿಮೆಂಟ್ ಕೊಟ್ಟಿರ್ಬೋದು, ಒಂದು ಪ್ರತಿಯೊಂದು ಕಟ್ಟಡದ ಕಾಮಗಾರಿಗಳು ಕೊಟ್ಟಿರ್ಬೋದು, ಶಿಲೆಗಳನ್ನು ಕೊಟ್ಟಿದ್ದಾರೆ, ವಾಲಂಟ್ರಿ ಬಂದು ಕೆಲಸ ಮಾಡಿದ್ದಾರೆ. ಅವ್ರ ಎಲ್ಲರ ಶ್ರಮ ಇವತ್ತು ಈ ದೇವಸ್ಥಾನಕ್ಕೆ. ಅದರ ನೇತೃತ್ವವನ್ನು ನಾಗರಾಜಣ್ಣವರು ವಹಿಸಿದ್ರು. ಇವತ್ತು ಅದನ್ನು ಗೋಪಾಲಣ್ಣವರು ಅದನ್ನು ನಮ್ಮನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ನಾವೆಲ್ಲ ಇಲ್ಲಿ ಬಂದಾಗ ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಯಾವುದೂ ಇದನ್ನ ನೋಡಿದ್ರ ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕು. ಇಲ್ಲಿ ನಾವೆಲ್ಲ ಒಂದೇ, ಆ ದೇವರ ಭಕ್ತರು. ಮುಂದಿನ ದಿನಗಳಲ್ಲೂ ಸಹ ಬಂದಂಥ ಭಕ್ತಾದಿಗಳಿಗೆ ಆ ದೇವರ ಕೃಪೆ, ಅವರು ಏನೊಂದು ಆರೈಕೆ ಹೊತ್ತಿರ್ತಾರೆ, ಅದೆಲ್ಲ ಆ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಪ್ರತಿ ವರ್ಷದಂತೆ ಈ ವರ್ಷ ನಡೀತಾ ಇದೆ. ಮುಂದಿನ ದಿನಗಳಲ್ಲೂ ಸಹ ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀರಿ. ಹಾಗೂ ಈ ಒಂದು ದೇವಸ್ಥಾನದ ಆವರಣದಲ್ಲಿ ಶ್ರೀ ಎಂ ನಾಗರಾಜ ಸಮುದಾಯ ಭವನವನ್ನ ಸೇವಾ ಸಮಿತಿ ವತಿಯಿಂದ ಹಾಗೂ ನಿರ್ಮಾಣ ಮಾಡಲಾಗಿದೆ. ಗೋಪಾಲಣ್ಣವರು ನಿರ್ಮಾಣ ಮಾಡಿದ್ದಾರೆ. ಅದು ಮಧ್ಯಮ ವರ್ಗದವರು ಹಾಗೂ ಎಲ್ಲ ವರ್ಗದವರೆಗೂ ತಮ್ಮ ಮನೆಯಲ್ಲಾಗುವಂಥ ಶುಭ ಸಮಾರಂಭಗಳನ್ನು ಅಲ್ಲಿ ಮಾಡ್ಬೋದು. ಅತಿ ಕಡಿಮೆ ವೆಚ್ಚದಲ್ಲಿ ಆ ಒಂದು ಕಾರ್ಯಕ್ರಮ ಮಾಡುವಂಥ ಧ್ಯೇಯ ನಮ್ಮ ಶಾಸಕರು ಹೇಳಿ ಅದಕ್ಕೆ ಕಮ್ಮಿ ದುಡ್ಡನ್ನು ಫಿಕ್ಸ್ ಮಾಡಿದ್ದೇವೆ. ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಅದನ್ನು ಸದುಪಯೋಗ ಪಡಿಸ್ಕೊಂಡು ಶಾಶ್ವತವಾಗಿ ಇದನ್ನು ನೆಲೆವರಿಸುವಂಥ ಕಾರ್ಯಕ್ರಮವನ್ನು ಆಗಬೇಕಂತ ಕೇಳ್ಕೊತೀನಿ.